ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಡೀ ರಾಜ್ಯದಲ್ಲಿ ನೀವೆಲ್ಲ ಗಮನಿಸ್ತಾನೆ ಇದ್ದೀರ, ರಾಷ್ಟ್ರೀಯ ಪಕ್ಷಗಳು ಯಾವ್ಯಾವ ರೀತಿ ಅವ್ರಿಗೆ ಸ್ವಾರ್ಥಕ್ಕೋಸ್ಕರ ಯಾವ್ಯಾವ ರೀತಿ ಪ್ರಾದೇಶಿಕ ಪಕ್ಷಗಳನ್ನ ಉಪಯೋಗಿಸ್ಕೋತಿದೆ. ಒಂದು ಕಡೆ ಇವರ ಒಂದು ಅಧಿಕಾರ, ಇವರ ಒಂದು ಹಣದ ವ್ಯಾಮೋಹ, ಇವರ ಒಂದು ಅಂತಸ್ತಿನ ಒಂದು ವ್ಯಾಪಾರಕ್ಕೆ ಇಡೀ ರಾಜ್ಯ ಅಲ್ಲ ರಾಷ್ಟ್ರ ಮಟ್ಟದಲ್ಲೂ ಸಹ ಇವು ಈ ಥರ ರಾಜಕೀಯ ದೊಂಬರಾಟ ಆಗಿದೆ. ರೆಸಾರ್ಟ್ ರಾಜಕೀಯ ಒಂದು ಕಡೆ ಆದರೆ ಕುದುರೆ ವ್ಯಾಪಾರ ಇನ್ನೊಂದು ಕಡೆ. ಇಲ್ಲಿ ವಿಧಾನಸೌಧದಲ್ಲಿ ಮಸಾಜ್ ಮಾಡ್ಕೊಳ್ಳೋಕ್ಕೆ ಏನು ನಾವು ಕಟ್ಟುವಂಥ ತೆರಿಗೆ ಹಣನ ಯೂಸ್ ಮಾಡ್ತಿದ್ದಾರೆ ಅಂದರೆ ಹೇಳಿದ್ರೆ ಇದರಲ್ಲಿ ಏನು ಅಪಹಾಸ್ಯವೋ ಇಲ್ಲಾಂದರೆ ಏನಿದರ ಅರ್ಥ ಒಂದು ತಿಳಿತಾನೇ ಇಲ್ಲ. MLAಗಳಿಗೆ ಅವ್ರಿಗೆ ಆದಂಥ ಭತ್ಯೆಗಳ್ನ ಸರ್ಕಾರ ಭರಿಸ್ತಿದೆ, MPಗಳಿಗೂ ಸಹ ಕೇಂದ್ರ ಸರ್ಕಾರ ಭತ್ಯೆಗಳ್ನ ಭರಿಸ್ತಿದೆ. ನಾವು ಚುನಾಯಿತ ಪ್ರತಿನಿಧಿಗಳನ್ನ ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಕಾಲು ಕಟ್ಟಿ ನಮ್ಮ ಮನೆ ಬಾಗಿಲಿಗೆ ಬಂದು ಗೋಳಾಡಿ ಕೈ ಮುಗಿದು ಯಾವ ರೀತಿ ರಾಜಕೀಯದ ನಾಯಕರುಗಳು ಏನೋ ಒಂದು ಕಡೆ ರಾಜಕೀಯದ ಪುಡಾರಿಗಳೇ ಅಂತಲೇ ಹೇಳ್ಬೋದು. ಈ ನಾಯಕರುಗಳು ಮಾಡುವಂಥ ಕೆಲಸಗಳಿಂದ ನಾವು ಎಲ್ಲೋ ಒಂದು ಕಡೆ ಬೀದಿ ಪಾಲಾಗ್ತಿದ್ದೀವಿ. ನಾವು ಕಟ್ಟುವಂಥ ಟ್ಯಾಕ್ಸು, ನಾವು ತಿಂಗ್ಳುಗಟ್ಟಲೆ ದುಡಿಯುವಂಥ ಏನು ಹಣ ಏನಿದೆ ಆ ಹಣವನ್ನು ಎಲ್ಲೋ ಒಂದು ಕಡೆ ಇವ್ರನ್ನ ರಾಜಕಾರಣಿಗಳನ್ನ ಬೆಳೆಸುವಂಥದ್ರಲ್ಲಿ ನಾವು ಎಲ್ಲೋ ಒಂದು ಕಡೆ ಪ್ರಮುಖ ಪಾತ್ರಗಳನ್ನ ವಹಿಸ್ತಿದ್ದೀವಿ. ರಾಜ್ಯದ ಜನತೆ, ದೇಶದ ಜನತೆ ಎಲ್ಲೋ ಒಂದು ಕಡೆ ನಾವು ಕಟ್ಟುವಂಥ ತೆರಿಗೆ ಹಣನ ನುಂಗಾಕಿ ಈ ಈ ಈ ರಾಜಕಾರಣಿಗಳು, ರಾಜಕೀಯ ಪುಡಾರಿಗಳು ಯಾವ ರೀತಿ ಮೆರಿತಿದ್ದಾರೆ ಅಂದರೆ ಆ ವ್ಯಾಮೋಹ, ಹಣದ ವೈಭವೀಕರಣದಿಂದ ಇಡೀ ರಾಜ್ಯದಲ್ಲಿ ಯಾವ ರೀತಿ ಅಲ್ಲೋಲ ಕಲ್ಲೋಲ ಮಾಡ್ತೀವಿ. ಈ ಪಕ್ಷದಿಂದ ಆ ಪಕ್ಷ, ಆ ಪಕ್ಷದಿಂದ ಈ ಪಕ್ಷ, ಇಲ್ಲಿ ಯಾವ ಪಕ್ಷದಲ್ಲೂ ಇಲ್ಲ. ಎಲ್ಲಿ ಅಧಿಕಾರ ಸಿಗುತ್ತೆ ಅಲ್ಲಿ ಹೋಗಿ ಹೋಗಿ ತಮ್ಮ ತಮ್ಮ ಒಂದು ವ್ಯಾಪಾರಗಳನ್ನ ಮಾಡಿಕೊಂಡು ಜನಸಾಮಾನ್ಯರಿಗೆ ಮಂಕುಬೂದಿ ಇಡ್ತಾರೆ. ನಾನು ಎಲ್ಲೋ ಒಂದು ಕಡೆ ನಿಮ್ಮ ಒಂದು ನೋವಿಗೋಸ್ಕರ ನಿಮ್ಮ ಒಂದು ಏನು ತಾಲೂಕಾಗಲಿ ಮತ್ತು ಏನು ಪಂಚಾಯತಿಗಳನ್ನ ಒಂದು ಅಭಿವೃದ್ಧಿಗೋಸ್ಕರ ಈ ನನ್ನ ಹಿತಾಸಕ್ತಿನ ಗ್ರಾಮಗಳನ್ನ ಇಂಪ್ರೂವ್ ಮಾಡ್ಬೇಕಂತ ಹೇಳಿ ನಾನು ನನ್ನ ಸ್ವಾಭಿಮಾನ ಬಿಟ್ಟು ನಾನು ಈ ಪಕ್ಷದಿಂದ ಆ ಪಕ್ಷಕ್ಕೆ ಹೋಗ್ತಿದ್ದೀನಿ, ದಯಮಾಡಿ ನೀವೆಲ್ಲ ಬೆಂಬಲಿಸ್ಬೇಕು ಅಂತ ಹೇಳಿ ಕೈ ಮುಗಿದು ಮತ್ತೆ ಅಧಿಕಾರನ ಹಿಡ್ಕೊಂಡು ಯಾವ ರೀತಿ ಇವರು ಜನನ ಮೆರಿತಾರೆ. ಇವರೇನಾದರೂ ಹುಡಿಕೊಂಡು ವಿಧಾನಸೌಧಕ್ಕೆ ಹೋದರೆ ವಿಧಾನಸೌಧ ಒಳಗೂ ಸಹ ಬಿಡಲ್ಲ. ಅಂಥ ಪರಿಸ್ಥಿತಿ ಇವತ್ತು ರಾಜಕೀಯದ ಒಂದು ವ್ಯವಸ್ಥೆ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಾನು ಯಾಕೆ ಈ ಒಂದು ಲೈವ್ ಮಾಡ್ತಿದ್ದೀನಿ ಅಂದರೆ, ನನ್ನ ಸಾಮಾಜಿಕ ಜಾಲದ ಯೂಟ್ಯೂಬ್ ಆಗಲಿ, ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ ಮತ್ತು ವಾಟ್ಸಪ್ ಸ್ನೇಹಿತರುಗಳು ಈ ಪ್ರತಿಯೊಬ್ಬರಿಗೂ ಮನವರಿಕೆ ಮಾಡಬೇಕು. ರಾಜಕೀಯದ ಒಂದು ವ್ಯವಸ್ಥೆ ಯಾವ ರೀತಿ ಯುವಕರಾಗಲಿ ಯುವತಿಯರನ್ನ ದಿಕ್ಕು ತಪ್ಪಿಸ್ತಿದೆ, ಇದನ್ನೆಲ್ಲ ಮನವರಿಕೆ ಮಾಡ್ಕೋಬೇಕಂತೇಳಿ ನನ್ನ ಒಂದು ಲೈವ್ನ ಉದ್ದೇಶ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.